ರಾಜ್ಯ ರಾಜಕಾರಣ ದೊಡ್ಡ ಮಟ್ಟದಲ್ಲಿ
Only cooperation ಅಪ್ಪ.
ಈ ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತೇಳಿ ನಾನು ಕೇಳಿದೆ, ಸೈದ್ಧಾಂತಿಕವಾಗಿ ಮಾತಾಡಿದ್ದೀನಿ ಅಂತ ಹೇಳ್ದ.
ಅಧಿಕಾರ ಚಿಕ್ಕ ವಿಚಾರ ಅಲ್ಲ ಸರ್.
ಸಿ ಯತೀಂದ್ರನ ಕೇಳಿದೆ ನಾನು, ನೀನು ಏನಂತ ಹೇಳಿದ್ದೀಯ ಅಂತ. ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು, ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಇಂಥವರೇ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳ.
ಮಾತ ಹೇಳುವಂತ ಅವಶ್ಯಕತೆ ಏನಿದೆ ಸರ್?
ಲೋಕಾಭಿರಾಮ.
ಆ ಮಾತು ಹೇಳುವಂತ ಅವಶ್ಯಕತೆ ಇತ್ತು. ಇಷ್ಟೆಲ್ಲ ಗೊಂದಲಗಳ ನಡುವೆ ಅಂತ ಹೇಳಿಕೆ ಕೊಡೋದ್ರ ಮೂಲಕ
ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ, ಹಿಂಗೆ ಕೇಳ್ತಿರಲ್ಲ, ಈಗ ಬೇಡ ಅಂದ್ರು ಈಗ ಕೇಳ್ತಿರಲ್ಲ, ಹಂಗೆ ಹಂಗೆ ಕೇಳಿದಿರಿ, ಯಾರೋ ಪ್ರಶ್ನೆಗಳು ಕೇಳಿದಿರಿ.
ಸರ್, ಸ್ಟೇಜಲ್ಲಿ ಮಾತಾಡ್ರೋ ಸರ್, ಅದು ಸ್ಟೇಜಲ್ಲಿ ಮಾತಾಡ್ರೋ ಸರ್,
ಏಯ್ ಕೇಳಪ್ಪ ಇಲ್ಲಿ, ಕೇಳ ಇಲ್ಲಿ.
ಸರ್ ಅದು
ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ ಕರೆದಿರೋದು. ನೀನು ಯತೀಂದ್ರನ್ಗೆ ಹೇಳಿದ್ರೆ ಹಿಂಗೆ ಅಲ್ಲಿ ಯಾರೋ ಪ್ರಶ್ನೆ ಕೇಳಿರ್ತಾರೆ, ನೀನು ಕೇಳಿಲ್ದೇ ಇರ್ಬೋದು, ಅಲ್ಲಿ ಕೇಳಿರ್ತಾರೆ.
ಓನ್ಲಿ ಕೋಪರೇಷನ್ ಅಪ್ಪ.
ಈ ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತೇಳಿ ನಾನು ಕೇಳಿದೆ, ಸೈದ್ಧಾಂತಿಕವಾಗಿ ಮಾತಾಡಿದ್ದೀನಿ ಅಂತ ಹೇಳ್ದ.
ಅಧಿಕಾರ ಚಿಕ್ಕ ವಿಚಾರ ಅಲ್ಲ ಸರ್.
ಸಿ ಯತೀಂದ್ರನ ಕೇಳಿದೆ ನಾನು, ನೀನು ಏನಂತ ಹೇಳಿದ್ದೀಯ ಅಂತ. ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು, ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಇಂಥವರೇ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳ.
ಮಾತ ಹೇಳುವಂತ ಅವಶ್ಯಕತೆ ಏನಿದೆ ಸರ್?
ಲೋಕಾಭಿರಾಮ.
ಆ ಮಾತು ಹೇಳುವಂತ ಅವಶ್ಯಕತೆ ಇತ್ತು. ಇಷ್ಟೆಲ್ಲ ಗೊಂದಲಗಳ ನಡುವೆ ಅಂತ ಹೇಳಿಕೆ ಕೊಡೋದ್ರ ಮೂಲಕ
ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ, ಹಿಂಗೆ ಕೇಳ್ತಿರಲ್ಲ, ಈಗ ಬೇಡ ಅಂದ್ರು ಈಗ ಕೇಳ್ತಿರಲ್ಲ, ಹಂಗೆ ಹಂಗೆ ಕೇಳಿದಿರಿ, ಯಾರೋ ಪ್ರಶ್ನೆಗಳು ಕೇಳಿದಿರಿ.
ಸರ್, ಸ್ಟೇಜಲ್ಲಿ ಮಾತಾಡ್ರೋ ಸರ್, ಅದು
ಏಯ್ ಕೇಳಪ್ಪ ಇಲ್ಲಿ, ಕೇಳ ಇಲ್ಲಿ. ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ ಕರೆದಿರೋದು. ನೀನು ಯತೀಂದ್ರನ್ಗೆ ಹೇಳಿದ್ರೆ ಹಿಂಗೆ ಅಲ್ಲಿ ಯಾರೋ ಪ್ರಶ್ನೆ ಕೇಳಿರ್ತಾರೆ, ನೀನು ಕೇಳಿಲ್ದೇ ಇರ್ಬೋದು, ಅಲ್ಲಿ ಕೇಳಿರ್ತಾರೆ.
ರಾಜ್ಯ ರಾಜಕಾರಣ ದೊಡ್ಡ ಮಟ್ಟದಲ್ಲಿ
ಓನ್ಲಿ ಕೋಪರೇಷನ್ ಅಪ್ಪ.
ಈ ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತೇಳಿ ನಾನು ಕೇಳಿದೆ, ಸೈದ್ಧಾಂತಿಕವಾಗಿ ಮಾತಾಡಿದ್ದೀನಿ ಅಂತ ಹೇಳ್ದ.
ಅಧಿಕಾರ ಚಿಕ್ಕ ವಿಚಾರ ಅಲ್ಲ ಸರ್.
ಸಿ ಯತೀಂದ್ರನ ಕೇಳಿದೆ ನಾನು, ನೀನು ಏನಂತ ಹೇಳಿದ್ದೀಯ ಅಂತ. ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು, ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಇಂಥವರೇ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳ.
ಮಾತ ಹೇಳುವಂತ ಅವಶ್ಯಕತೆ ಏನಿದೆ ಸರ್?
ಲೋಕಾಭಿರಾಮ.
ಆ ಮಾತು ಹೇಳುವಂತ ಅವಶ್ಯಕತೆ ಇತ್ತು. ಇಷ್ಟೆಲ್ಲ ಗೊಂದಲಗಳ ನಡುವೆ ಅಂತ ಹೇಳಿಕೆ ಕೊಡೋದ್ರ ಮೂಲಕ
ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ, ಹಿಂಗೆ ಕೇಳ್ತಿರಲ್ಲ, ಈಗ ಬೇಡ ಅಂದ್ರು ಈಗ ಕೇಳ್ತಿರಲ್ಲ, ಹಂಗೆ ಹಂಗೆ ಕೇಳಿದಿರಿ, ಯಾರೋ ಪ್ರಶ್ನೆಗಳು ಕೇಳಿದಿರಿ.
ಸರ್, ಸ್ಟೇಜಲ್ಲಿ ಮಾತಾಡ್ರೋ ಸರ್, ಅದು
ಏಯ್ ಕೇಳಪ್ಪ ಇಲ್ಲಿ, ಕೇಳ ಇಲ್ಲಿ. ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ ಕರೆದಿರೋದು. ನೀನು ಯತೀಂದ್ರನ್ಗೆ ಹೇಳಿದ್ರೆ ಹಿಂಗೆ ಅಲ್ಲಿ ಯಾರೋ ಪ್ರಶ್ನೆ ಕೇಳಿರ್ತಾರೆ, ನೀನು ಕೇಳಿಲ್ದೇ ಇರ್ಬೋದು, ಅಲ್ಲಿ ಕೇಳಿರ್ತಾರೆ.
ಸಹಕಾರ
ಸಹಕಾರಿ
ಸಹಕಾರ ರತ್ನ, ಸಹಕಾರ ರತ್ನ
ಪ್ರಶಸ್ತಿ ಪ್ರದಾನ.
ಸಹಕಾರ ರತ್ನ
ಪ್ರಶಸ್ತಿ ಪ್ರದಾನ.
ಪ್ರಶಸ್ತಿ ಪ್ರದಾನ.
ಹಾಂ.
ಅದು ಮೊದಲನೇ ದಿನನೇ ನಡೀತದೆ. ಅದನ್ನು ಎಲ್ಲ ಸದಸ್ಯರುಗಳು ಕೂಡ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕೆಲವೇ ದಿನಗಳಲ್ಲಿ ನಾನು ಅದನ್ನು ಯಾರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು
ಫೈನಲ್.
ಮಹಾಮಂಡಲದ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇನೆ. ನೀನು ಹೇಳ್ಬೇಕಾ?
ಸಹಕಾರ ಚಳವಳಿ ಬಲಗೊಳಿಸೋದ್ರ ಸಲುವಾಗಿ ಚರ್ಚೆ ಆಯಿತು.
ಈ ಸಹಕಾರ ಚಳುವಳಿ ಬಲವರ್ಧನೆ ಮಾಡಲಿಕ್ಕೆ ಅನೇಕ ವಿಚಾರಗಳನ್ನು ಚರ್ಚೆ ಆಯಿತು. ನಾನು ಎಲ್ಲ ವಿವರಗಳನ್ನು ಈಗ ಹೇಳಕ್ಕೆ ಹೋಗಲ್ಲ. ಚರ್ಚೆ ಆದಮೇಲೆ ಅಂತಿಮವಾಗಿ 7 ದಿನಗಳು ಸಪ್ತಾಹ ಮಾಡಲಿಕ್ಕೆ ತೀರ್ಮಾನ ಮಾಡಲಾಯಿತು.
ಪ್ರಶಸ್ತಿ ಮಾನದಂಡ ಏನು? ಪ್ರಶಸ್ತಿಯ ಮಾನದಂಡ ಏನು?
ಸಹಕಾರ ಚಳವಳಿಯಲ್ಲಿ ಅವರ ಸೇವೆ,
ಕಮಿಟಿ ಇದೆ, ಕಮಿಟಿ
ಸಮಿತಿ ಕಮಿಟಿ ಈಗ ಸಹಕಾರ ಕ್ಷೇತ್ರದಲ್ಲಿ ಉತ್ತಮವಾಗಿ ಯಾರು ಕೆಲಸ ಮಾಡಿದ್ದಾರೆ, ಸಹಕಾರಿಗಳಾಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ, ರೈತರ ಪರವಾಗಿ ಜನರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಸಹಕಾರಿಗಳನ್ನು ಗುರುತಿಸಿ ಅವರಿಗೆ ಸಹಕಾರ ರತ್ನ ಈ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥದ್ದು ಮೊದಲಿಂದ ನಡ್ಕೊ ಬಂದಿರತಕ್ಕಂಥ ಪದ್ಧತಿ.
ಸಹಕಾರ ಚಳವಳಿಯಲ್ಲಿ ಅವರ ಸೇವೆ.
ಆ ಪದ್ಧತಿಯನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಹೊರತುಪಡಿಸಿದ್ರೆ ಕರ್ನೂಲಲ್ಲಿ ಬಸ್ ದುರಂತ ಆಗಿದೆ.
ಇದು ಫಸ್ಟ್, ಇದು ಫಸ್ಟ್, ಇದು
ಇದು ಇದಕ್ಕೆ ಸಂಬಂಧಪಟ್ಟದ್ದು ಅದು.
ಇದಾಗ್ಲಪ್ಪ, ಎಷ್ಟೊಂದು ಅರ್ಜೆಂಟ್ ಅಲ್ಲ.
ಸಹಕಾರ ಮುಗಿಸು.
ಮುಗೀತಲ್ಲ.
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಇನ್ನೂ ಮುಂದುವರಿ.
ಹಾಂ, ಈಗ ಬೇರೆ ವಿಚಾರಗಳನ್ನ ಬೇರೆ ಮಾತಾಡೋಣ. ಈಗ ಸಹಕಾರ ಸಪ್ತಾಹ ಅಷ್ಟಕ್ಕೆ ಸೀಮಿತಗೊಳಿಸೋಣ.
ಇಲ್ಲ, ಸಹಕಾರ
ಇದು ಯಶಸ್ವಿ ಆಗ್ಲಿಕ್ಕೆ ಏನು ಮಾಡಬೇಕು ಅಂತ ಎಲ್ಲ ಹೇಳಿದ್ದಾರೆ.
ಮತ್ತು ಮಹಾಮಂಡಲ ಈ ಫೆಡರೇಷನ್ ಇದೆಯಲ್ಲ, ಫೆಡರೇಷನ್ ಅಧ್ಯಕ್ಷರು ಡಿ.ಟಿ. ದೇವೇಗೌಡರು, ಅವರ ಮಾರ್ಗದರ್ಶನದಲ್ಲಿ ಇದು ನಡೆಯೋದು.
first time chief minister, first time chief minister ಕರ್ನಾಟಕದಲ್ಲಿ ಸಹಕಾರ ಸಚಿವರು ನೀವೇ.
ಸಹಕಾರಿ ಸಹಕಾರಿ
ಇದುವರೆಗೂ
ಬಹುಶಃ ಇಡೀ
ದೇವರಾಜ ಅರಸು ಅವ್ರದ್ದು ಇರಲಿಲ್ವ?
ಇಲ್ಲ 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 ಇಲ್ಲ.
ಯಾರೂ ಇಲ್ಲ.
ಮಹಾರಾಷ್ಟ್ರ ಕಂಪಲ್ಸರಿ, ಬಟ್ ಕರ್ನಾಟಕದಲ್ಲಿ ಆ ಥರ ಇಲ್ಲ. First time
Sharad Pawar compulsory.
Number ಇಲ್ಲಿ ಮುಖ್ಯಮಂತ್ರಿಗಳು ಒಬ್ಬರೇ.
ಇಬ್ಬರೇ, ಒಬ್ಬರೇ ಒಬ್ಬರೇ ಒಬ್ಬರೇ.
ಕಾಕತಾಳೀಯ, ಕಾಕತಾಳೀಯ ಸಂಸ್ಥೆ
Sharad Pawar ನಮ್ಮ.
ಇಲ್ಲ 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 ಇಲ್ಲ, ಯಾರೂ ಇಲ್ಲ, ಯಾರೂ
ಆಕಸ್ಮಿಕವಾಗಿ ಆದದ್ದು. ನಾನು
ಆಕಸ್ಮಿಕವಾಗಿ ಆಗಿ.
ಆಕಸ್ಮಿಕವಾಗಿ ರಾಜಣ್ಣವರು ನೀನು ಹೇಳ್ಬೇಕಾ?
ಅಷ್ಟೇ.
ಸಹಕಾರ ಚಳವಳಿ ಬಲಗೊಳಿಸೋದ್ರ ಸಲುವಾಗಿ ಚರ್ಚೆ ಆಯಿತು.
ಈ ಸಹಕಾರ ಚಳುವಳಿ ಬಲವರ್ಧನೆ ಮಾಡಲಿಕ್ಕೆ ಅನೇಕ ವಿಚಾರಗಳನ್ನು ಚರ್ಚೆ ಆಯಿತು. ನಾನು ಎಲ್ಲ ವಿವರಗಳನ್ನು ಈಗ ಹೇಳಕ್ಕೆ ಹೋಗಲ್ಲ. ಚರ್ಚೆ ಆದಮೇಲೆ ಅಂತಿಮವಾಗಿ 7 ದಿನಗಳು ಸಪ್ತಾಹ ಮಾಡಲಿಕ್ಕೆ ತೀರ್ಮಾನ ಮಾಡಲಾಯಿತು.
ಪ್ರಶಸ್ತಿ ಮಾನದಂಡ ಏನು? ಪ್ರಶಸ್ತಿಯ ಮಾನದಂಡ ಏನು?
ಸಹಕಾರ ಚಳವಳಿಯಲ್ಲಿ ಅವರ ಸೇವೆ.
ಕಮಿಟಿ ಇದೆ, ಕಮಿಟಿ.
ಸಮಿತಿ.